Audio Jungle.
ಪತ್ರಕರ್ತ ಸ್ನೇಹಿತರಿಗೆ ಸ್ವಾಗತವನ್ನು ಮೊದಲಾಗಿ ಬಯಸ್ತಾ, ಈ ಅಧ್ಯಕ್ಷ ತಿಮ್ಮಪ್ಪ ಸದಸ್ಯರು ಮತ್ತು ಕಾನೂನು ಸಲಹೆಗಾರರು ಹಾಗೂ CJ Anand ಅವರು, ಹಿರಿಯ ಸದಸ್ಯರಾದಂಥ.
ಏನು ಕಾಂಗ್ರೆಸ್ ಮುಖಂಡ GV Sitaram ಅಂತಕ್ಕಂಥ ವ್ಯಕ್ತಿ, HD ಕೋಟೆ ಅವರು ಜಿಲ್ಲಾ ಮುಖಂಡ, ಕಾಂಗ್ರೆಸ್ ಸಮಿತಿಯ ವಕ್ತಾರ, ಇವರು ಒಕ್ಕಲಿಗರನ್ನ ಅತ್ಯಂತ ಕನಿಷ್ಠ ಪದಗಳಿಂದ ಇಡೀ ಸಮುದಾಯವನ್ನು ಉಪಯೋಗಿಸಿ ಕೆಳಮಟ್ಟದ ಪದಗಳನ್ನು ಉಪಯೋಗಿಸಿಕೊಂಡು ಹೀಯಾಳಿಸಿರ್ತಕ್ಕಂಥದ್ದು ರಾಜ್ಯದಲ್ಲಿ ವೈರಲ್ ಆಗಿದೆ. ಇವ್ರು ಮಾಡಿರ್ತಕ್ಕಂಥ ಕಳ್ಳ ಕೆಲಸಕ್ಕೆ ಒಕ್ಕಲಿಗ ಸಮುದಾಯ ಸಹಕಾರ ಕೊಡಲಿರ್ತಕ್ಕಂಥ ಪದದ ಮೂಲಕ ಹೀಯಾಳಿಸಿರ್ತಕ್ಕಂಥದ್ದು. ಸಾವಿರಾರು ಸಂಖ್ಯೆಯಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಎಲ್ಲ ತಾಲೂಕಲ್ಲೂ ಸಹ ಇದ್ರ ಬಗ್ಗೆ ವಿರುದ್ಧವಾಗಿ ಪ್ರತಿಭಟನೆ ನಡೆದಿದೆ. ಆದರೂ ಸಹ ಜಿಲ್ಲಾಧಿಕಾರಿಗಳು ಅಥವಾ ಕಮಿಷನರ್ ಇಲ್ಲಿ ತನಕ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಚಾಮರಾಜನಗರ ತಾಲೂಕಿನ ನಮ್ಮ ಸಂಘ ಮತ್ತು ಜಿಲ್ಲಾ ತಾಲೂಕು ಒಕ್ಕಲಿಗರ ಸಂಘ ಒತ್ತಾಯ ಮಾಡ್ತಾ ಇದ್ದೀವಿ, ಅವನ್ನ ತಕ್ಷಣ ಕ್ರಮ ಕೈಗೊಳ್ಳಿ, ಗಡೀಪಾರು ಮಾಡಿ ಅಂತಕ್ಕಂಥವನ್ನ ಹೇಳ್ತಾ ಇದ್ದೀವಿ. ಎಲ್ಲ ಪಕ್ಷದ ಒಕ್ಕಲಿಗರಿಲ್ವಾ? DK Shivakumar ಉಪಮುಖ್ಯಮಂತ್ರಿಗಳು ಒಕ್ಕಲಿಗರು, ಜಿಲ್ಲಾಧ್ಯಕ್ಷರು ವಿಜಯ್ ಕುಮಾರ್ ಒಕ್ಕಲಿಗರು. ಆಕ್ಚುಲಾಗಿ ಕಾಂಗ್ರೆಸ್ ಇರ್ತಕ್ಕಂಥ ಒಕ್ಕಲಿಗರಿಗೂ ಸಹ ಗೊತ್ತಾಗಿದೆ ಮಾಡಿರ್ತಕ್ಕಂಥ ತಪ್ಪು ಅಂತ. ವಿಜಯ್ ಕುಮಾರ್ ಅವರು ರಾಜ್ಯಕ್ಕೆ ಪತ್ರ ಬರೆದಿದ್ದಾರೆ, ಸೀತಾರಾಮ್ ಮೇಲೆ ಕ್ರಮ ಕೊಳ್ಳಿ ಅಂತ, ಅವ್ರ ಪಾರ್ಟಿನ ಸಸ್ಪೆಂಡ್ ಮಾಡಿ ಅಂತ. ನಾವ್ ಹೇಳ್ತಾ ಇರೋದು ಕಮಿಷನರ್ಗೆ, ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಇಷ್ಟು ದಿವಸ ಅವ್ರು ಯಾಕೆ ಕ್ರಮ ತಗೊಂಡಿಲ್ಲ? ಈ ಜಿಲ್ಲೆಯಲ್ಲಿ ಕಾನೂನು ವ್ಯವಸ್ಥೆ ಏನಾಗಿದೆ? ಏನು ಈ ವ್ಯಕ್ತಿ ಸಮಾಜದಲ್ಲಿ ಮಾತಾಡಿರೋ ಮಾತು ಸಂಘರ್ಷಕ್ಕೆ ಈಡು ಮಾಡ್ತಾ ಇದೆ, ಜಾತಿ ಜಾತಿ ವಿರುದ್ಧ ಎತ್ಕಟ್ಟುವಂಥ ಕೆಲಸವನ್ನು ಮಾಡ್ತಾನೆ. ಒಕ್ಕಲಿಗರ ಕ್ರೆಡಿಟ್ ಕೋಆಪರೇಟಿವ್ ಅಧ್ಯಕ್ಷನಾಗಿ ಮತ್ತು ತಾಲೂಕು ಒಕ್ಕಲಿಗ ಸಂಘದ ಪ್ರತಿನಿಧಿಯಾಗಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಉಗ್ರವಾದ ಪ್ರತಿಭಟನೆಯನ್ನು ಸಹ ನಮ್ಮ ತಾಲೂಕಲ್ಲಿ ಹಮ್ಮಿಕೊಳ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಮತ್ತು KR ನಗರ ಪೊಲೀಸ್ ಠಾಣೆಯಲ್ಲಿ ಇವತ್ತು ಏನಾಗಿದೆ ಅಂದ್ರೆ 80ಕ್ಕೂ ಹೆಚ್ಚು ಜನ ಇವತ್ತು ಪೊಲೀಸ್ ವ್ಯವಸ್ಥೆಗೆ ಕೆಟ್ಟ ಹೆಸರು ಬರುವ KR ನಗರದಲ್ಲಿ ಆಗಿದೆ. ಒಕ್ಕಲಿಗರು ಶಾಂತಿ ಪ್ರಿಯರು, ಸ್ವಾಭಿಮಾನಕ್ಕೆ ಧಕ್ಕೆ ಆದ್ರೆ ತಾಲೂಕು ಒಕ್ಕಲಿಗರ ಸಂಘದ ಪರವಾಗಿ, ಒಕ್ಕಲಿಗ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಪರವಾಗಿ ಹಾಗೂ ಮೈಸೂರು ಜಿಲ್ಲಾ ಎಲ್ಲ ಒಕ್ಕಲಿಗರ ಒಂದು ಸಮ್ಮುಖದಲ್ಲಿ ಇಲ್ಲಿ ನಮ್ಮ ಮುಖಂಡರ ಜೊತೆ ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತಕ್ಕಂಥ.